ಹೊಡಿ. Hi friends, welcome to my YouTube channel Divyamallu vlogs. ಎಲ್ಲರೂ ಹೆಂಗದಿರಿ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರಂತ ಅಂದ್ಕೊಂಡೋಣ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಂತ ನಿಮ್ಗೆ ತಮ್ಮೇಲೆ ನೋಡಿದ ಮೇಲೆ ಗೊತ್ತಾಗಿರ್ಬೇಕಂತ ತಿಳ್ಕೊಂಡೋಣ. ಇವತ್ತು ನನ್ನ birthday ಐತಿ, ನನ್ನ ಹುಟ್ಟುಹಬ್ಬದ ದಿನ ಇವತ್ತು. ಅದಕ್ಕಾಗಿ ಇವತ್ತಿನ ದಿನ ಹೆಂಗಿರ್ತೈತಿ, ಏನೆಲ್ಲ ಮಾಡ್ತಾವಂತ ನಿಮ್ಮ ಮುಂದೆ ತೋರಿಸಿದ್ರೆ ಆಯ್ತು ಅಂತೇಳಿ ತೋರ್ಸಾತೀನಿ.
Wish you happy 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 many returns of this day.
Thank you, thank you.
Happy birthday. ಇದು ಹಂಗಟ ಅಟ್ ಹೊರಗೆ ಹೋಯ್ತಾಟ.
ಯಾಕ?
ಹಂಗ ಒಂದು ಏನೋ ಇಲ್ಲಿ ವರ್ಕ್ ಇತ್ತಾಟ ಹೊರಗಡೆ.
ಹೌದು,
ಬರ್ತೀನಿ.
ಬರಬೇಕಾ? ಒಬ್ಬ ಹೋದ್ರೆ ಆಗೋಲ್ಲ ಕೆಲಸ.
ಹಾಕಿದ್ ಬಿಡ, ನೀನು ಬಾ ಹಂಗ.
ಸರಿ, ಹೋಗುಂತು. ಯಾವಾಗ?
ಜಸ್ಟ್ ಈಗ ಹೋದನ ಈಗ.
ಹೌದು,
ಹ್ಞೂ.
ನಮ್ಮ ಮನೆಯವ್ರು ಹೇಳಿದರು ಹೊರಗೆ ಹೋಗೋದ ರೆಡಿಯಾಗಂತ ಹೇಳಿ, ಅದಕ್ಕಾಗಿ ನಾನು ರೆಡಿಯಾಗಿದ್ದೀನಿ. ಹಾಗೆ ಇವತ್ತು ನನ್ನ birthday ಕೂಡ ಇತ್ತು. ನಾನು ಬೆಳಗಾವಿಯಲ್ಲಿರ್ಬೇಕಾದ್ರೆ ನಮ್ಮ ಅತ್ತೆ ಮಾವ ನಂಗೆ ಈ ಡ್ರೆಸ್ ಕೊಡಿಸಿದ್ರು. ಅವಾಗಿಂದ ನಾವು ಒಂದು ಸಲನೂ ಇದನ್ನು ವೇರ್ ಮಾಡಿರಲಿಲ್ಲ. ಇವತ್ತು ಹೆಂಗಾದರೂ ನನ್ನ ಹುಟ್ಟುಹಬ್ಬನೂ ಇತ್ತು, ಅದಕ್ಕಾಗಿ ಈ ಡ್ರೆಸ್ಸ ವೇರ್ ಮಾಡಿದ್ರೆ ಆಯಿತು, ಹೊಸ ಡ್ರೆಸ್ಸು ಆಯಿತು, ಎಲ್ಲ ಆಯಿತು ಅಂಥೇಳಿ ಇದೇ ಡ್ರೆಸ್ಸ ಹಾಕ್ಕೊಂಡು ಹೊರಗಡೆ ಹೊಂಟಿತ್ತು. ಮತ್ತು ಹೊರಗಡೆ ಹೊಂಟ್ರೆ ಅಂತೂ ರೆಡಿ ಆಗಬೇಕಾಗಿತ್ತು. ಮತ್ತು ಅದ್ರ ಜೊತೆಗೆ ಪ್ಲಸ್ ನನ್ನ birthday ಇರೋದ್ರಿಂದ ನಾನು ಚೆನ್ನಾಗಿ ರೆಡಿಯಾಗಿದ್ದೀನಿ ಮತ್ತು ಹೊಸ ಡ್ರೆಸ್ ಕೂಡ ಹಾಕೊಂಡನ. ಇವಾಗ ಎಲ್ಲಿ ನಾವು ಕರ್ಕೊಂಡು ಹೊಂಟಾರಂತ ನನಗೂ ಗೊತ್ತಿಲ್ಲ. ನೋಡಿ ಅವ್ರು ಎಲ್ಲಿ ಕರ್ಕೊಂಡು ಹೋಕ್ಕಾರ ಏನು ಅಂತ ಗೊತ್ತಿಲ್ಲ. ಒಟ್ಟು ಹಂಗೆ ಏನೋ ಕೆಲಸ ಐತೆ, ಹೊರಗೆ ಹೋಗೋಣ ಬಾ ಅಂತೇಳಿ ಕರ್ಕೊಂಡು ಹೊಂಟಾರ. ಮುಂದೆ ಹೋದ್ಮೇಲೆ ಗೊತ್ತಾಗ್ತದೆ ಅಂತ ಅಂದ್ಕೊಂಡನ ಎಲ್ಲಿ ಕರ್ಕೊಂಡು ಹೊಂಟಾರು ಏನು ಅಂತ. ವಿಡಿಯೋನ ಸ್ಕಿಪ್ ಮಾಡ್ದೆ ಕೊನೆವರೆಗೆ ನೋಡಿ ಸಪೋರ್ಟ್ ಮಾಡಿರಿ. ನನ್ನ ಮಕ್ಳು ಏನಾಕತ್ರು, ಅವ್ರ ರೆಡಿ ಆದ್ರೆ ರೆಡಿ ಆದ ತಕ್ಷಣ ಮಮ್ಮಿ ನಾವು ಕೆಳಗೆ ವೇಟ್ ಮಾಡ್ತಿರ್ತೇವೆ ಬರ್ರಿ ನೀವು ಅನ್ನಕತ್ರ. ಹ್ಞೂ ಆಯಿತು ಹೋರ್ ಅಂಥೇಳಿ ಕಳಿಸ್ಬಿಟ್ನಿ ಅವ್ರನ್ನ ಕೆಳಗೆ. ಅಲ್ಲಿವರೆಗೂ ನಾನು ರೆಡಿಯಾಗಿ ಇವರು ರೆಡಿಯಾಗಿ ಕೆಳಗೆ ಹೋದ್ರೆ ಆಯ್ತು ಅಂಥೇಳಿ ಅವರು ಕೆಳಗೆ ಹೋದರು. ಅಂದ್ರೆ ಕೆಳಗೆ ಹೋದ ತಕ್ಷಣ ಅಂದ್ರೆ ಆಟ ಆಡ್ತಿರ್ತಾರೆ ಅವರಲ್ಲೇ. ಅದ್ರ ಸಂಬಂಧ ಬರೀ ಕೆಳಗೆ ಹೋಗ್ತಾನೆ ಕೆಳಗೆ ಹೋಗ್ತಾನೆ ಅಂತಿರ್ತಾರೆ ಅವರಿಬ್ಬರು. ಕೆಳಗೆ ಹೋದರು. ಅಲ್ಲಿಂದ ಮತ್ತು ಹಸ್ಬೆಂಡ್ ಅವರು ಹೋಗಿದ್ರು. ನಾನು ರೆಡಿಯಾಗಿ ನಾನು ಕೆಳಗೆ ಹೊಂಟ್ನಿ. ಮತ್ತು ಇವ್ರು ಅಷ್ಟ್ರಾಗ ಹುಡುಗರಿಬ್ಬರು ಮ್ಯಾಲೆ ಬಂದಿದ್ರು. ಮತ್ತು ಅವ್ರಿಗೆ ಕೆಳಗೆ ಹೋಗಂತೇಳಿ ಕಳಿಸಿನಿ. ಹೋದ್ರು ಅವರು, ನಾನು ಹೊಂಟೀನಿ ಇವಾಗ. ಮತ್ತು ನಾ ಏನು birthday ಅಂತ ಏನು ಮಾಡ್ಕೊಳತ್ತಿಲ್ಲ, ಕೇಕ್ ಕಟ್ಟಿಂಗ ಅದು ಇದು ಏನಿಲ್ಲ. ಕೇಳಿದ್ರು ನಮ್ಮ ಮನೆಯವರು, ನಾನು ಬೇಡ ಸುಮ್ಮನೆ ಬೇಡ ಅಂತೇಳಿ ಬಿಟ್ಟು ಇವಾಗ ಹೊರಗಡೆ ಹೊಂಟಿದ್ದು. ಅವರು ಬೈಕ ಅಂದ್ರೆ ಹೊಳ್ಸ್ಕೊಂಬರ್ಬೇಕಲ್ಲ, ಅಲ್ಲಿ ನಾವು ನಿಂತಿದ್ನಿ ನಾನು ಹಂಗೆ ವಿಡಿಯೋ ಮಾಡ್ಕೋತ ಹೊಳ್ಸ್ಕೊಂಬರತ್ತಾರ ಅವ್ರ ಹಿಂದ್ಗಡೆ. ನೋಡ್ಬೇಕು, ನೋಡ್ಬೋದು ನೀವು.
ಏನಪ್ಪ ಏನು ಸುದ್ದಿ, ಎಲ್ಲಿ ಕರ್ಕೊಂಡು ಹೋಗ್ತಾರೆ ಏನೋ ಗೊತ್ತಿಲ್ಲ. ನೋಡೋಣ್ರಿ ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಏನು ಮಾಡ್ತಾರೆ ಅಂಥೇಳಿ. ಇವಾಗ ಹೊಂಟು ಬೈಕ್ ಹತ್ತಿ ಇದು ಎಲ್ಲ ನಮ್ಮ ಕ್ಯಾಂಪ್ ಒಳಗಡೆದಾನ ವಿಡಿಯೋ ಮಾಡಿದೆ ನಾನು. ಇಲ್ಲಿನೂ ಎಲ್ಲ ಕ್ವಾರ್ಟರ್ಸ್ಗಳು ಅದಾವ. ಕ್ವಾರ್ಟರ್ಸ್ಗಳಂತೂ ಸಿಕ್ಕಾಪಟ್ಟೆ ಅದಾವ. ಎಷ್ಟು ಟೋಟಲ್ ಎಷ್ಟು ಅದಾವ ಅಂತ ನನಗೂ ಗೊತ್ತಿಲ್ಲ, ಆದ್ರೆ ಮಾತ್ರ ಕ್ವಾರ್ಟರ್ಸ್ ಮಾತ್ರ ಭಾಳ ಅದಾವು. ಇವಾಗ ನಮ್ಮ ಗೇಟ್ ಬಿಟ್ಟು ಹಂಗೆ ಹೊರಗೆ ಮುಂದೆ ಬಂದು ನಾವು ಗೇಟ್ನಾಗ ಅಂತೂ ವಿಡಿಯೋ ಮಾಡಲಿಲ್ಲ ನಾನು. ಮಾಡ ಅಂದ್ರೆ ಯಾರಾದ್ರೂ ಏನಾದರೂ ತಿಳ್ಕೊತಾರಂತ ಸುಮ್ಮನೆ ಹಿಂಗಾಗಿ ನಾ ಮಾಡಕ್ಕೆ ಹೋಗೋದಿಲ್ಲ. ಗೇಟ್ ದಾಟು ಮಟ್ಟ ಗೇಟ್ ಬರೋವರೆಗೂ ಮಾಡ್ತಾನೆ, ಗೇಟ್ ದಾಟಿದ ತಕ್ಷಣ ಮಾಡೋಂಗಿಲ್ಲ. ಮತ್ತು ಸುಮ್ಮನೆ ತೋರಿಸಬಾರ್ದು ಅಂತೇಳಿ ನಾನು ಇದನ್ನ ಥಿಂಕ್ ಮಾಡ್ಕೊಂಡು ಅದನ್ನ ವಿಡಿಯೋನ ಮಾಡಲಿಲ್ಲ. ಹಂಗೆ ಇವಾಗ ಹೊಂಟವು. ಮತ್ತು ಎಲ್ಲರೂ ನನಗೆ ಬ್ಲೆಸ್ ಮಾಡಿರಿ. ಇದು ಇಲ್ಲೇನು ನೀವು ನೋಡತ್ತಿರಲ್ಲ, ಇದೆಲ್ಲ ಹಸ್ಬೆಂಡ್ ಅವ್ರ ಕ್ಯಾಂಪ್. ಅವ್ರು ಇಲ್ಲೇ ಬರ್ತಾರೆ ಡ್ಯೂಟಿ ಮಾಡೋಕೆ. ಇಲ್ಲಿ ಮಂದಿರ ಐತೆ ಅಂದ್ಕೊಂಡು ನಾನು ಒಳಗಡೆ ಅಂತೂ ನಮಗೆಲ್ಲ ಯಾವಾಗೂ ಹೋಗೇ ಇಲ್ಲ ನಾ ಇಲ್ಲಿವರೆಗೆ. ಅಲ್ಲಿ ಮಂದಿರ ಅಂತ ಅನ್ಸಿತ್ತು ನಂಗೆ, ಒಟ್ಟು ಮಂದಿರ ಗತಿನೇ ಇತ್ತು. ಹಂಗೆ ಮುಂದೆ ಬಂದು ಮುಂದೆ ಬಂದ್ರುಕೂ ಒಂದು ಆರ್ಮಿ ಕ್ಯಾಂಪ್ ಐತಿ ಇಲ್ಲಿ. Army camp, B S F, ಆಮೇಲೆ ಸಿ ಆರ್ ಪಿ ಎಫ್ ಎಲ್ಲ ಇಲ್ಲೇ ಅದಾವ, ಸಮೀಪನ ಅದಾವ ಎಲ್ಲ ಟೋಟಲಾಗಿ. ಮತ್ತು ನೀವೆಲ್ಲ ಬರ್ಡೇಗಳಂತೂ ಒಬ್ಬೊಬ್ರು ಗ್ರ್ಯಾಂಡಾಗಿ ಮಾಡ್ಕೋತಾರೆ, ಅವ್ರು ಜಸ್ಟ್ ಮಂದಿರಕ್ಕೆ ಹೋಗಿ ಬಂದು ಹಂಗೆ ಸಿಂಪಲಾಗೂ ಸೆಲೆಬ್ರೇಷನ್ ಮಾಡ್ಕೋತಾರೆ. ನಾನು ಬೆಳಗ್ಗೆ ಏನ ಮಂದಿರಕ್ಕೆ ಹೋಗಿ ಬಂದೀನಿ, ಅವಾಗ ವಿಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡು ನಾನು ವಿಡಿಯೋ ಮಾಡಲಿಲ್ಲ. ಹಂಗೆ ಇವರೆಲ್ಲ ಹೊರಗೆ ಅನ್ನಕತ್ತಾರಲ್ಲ, ಹಂಗೆ ನಾನು ವಿಡಿಯೋ ಮಾಡಿದ್ರ ಅಂತ ವಿಡಿಯೋ ಅವರ ಸ್ಟಾರ್ಟ್ ಮಾಡಿದ್ರೆ, ಹಾಗಾಗಿ ನಾನು ವಿಡಿಯೋನ ಕಂಟಿನ್ಯೂ ಮಾಡಿ. ತ್ರಿಪುರಾ ಅಸೆಂಬ್ಲಿ ಇದಿತ್ತಲ್ಲಿ ಅಸೆಂಬ್ಲಿದ. ಮತ್ತು ನಮ್ಮ ಭಾರತ ದೇಶದ ಧ್ವಜನೂ ಕೂಡ ಅಲ್ಲಿ ಹಾರಾಡ್ತಿತ್ತು. ಆದ್ರೆ ನಮ್ಮ ಕಡೆ ಥರ ಎಲ್ಲ ಇಲ್ಲಿ ಇಲ್ಲ. ಇದು ಒಂದು ಅಗರ್ತಲ ದೊಡ್ಡ ಸಿಟಿನ, ಬಟ್ ಅಷ್ಟು ಹೇಳ್ಕೋ ಥರ ಏನಿಲ್ಲ ಇಲ್ಲಿ, ಎಲ್ಲ ಸಿಂಪಲ್ ಐತಿ. ಹಂಗೆ ನಾವು ಎಲ್ಲಿಗೆ ಒಂದು ಒಂದು ಕಡೆ ಕರ್ಕೊಂಬಂದ್ಬಿಟ್ರೆ ಅಲ್ಲಿ ನಾನು ನೋಡಿದ ತಕ್ಷಣ ಸ್ಮಾರ್ಟ್ ಬಜಾರ್ ಇತ್ತದ. ನಾ ಏನೋ ಶಾಪಿಂಗ್ ಮಾಡಕ್ಕೆ ಕರ್ಕೊಂಬಂದಿರುವಂತ ನಾ ಹಿಂಗೆ ಥಿಂಕ್ ಮಾಡಿ ಸ್ಮಾರ್ಟ್ ಬಜಾರ್ ಅದಾನ. ಆಯಿತು, ಶಾಪಿಂಗ್ ಕರ್ಕೊಂಬಂದಿರ್ಬೋದು, ಡ್ರೆಸ್ ಕೊಡಿಸ್ತಾರೇನೋ ಅಂದ್ಕೊಂಡಿದ್ನಿ, ಬಟ್ ಅಲ್ಲಿ ಡ್ರೆಸ್ಸು ಕೊಡಿಸ್ಲಿಲ್ಲ ಅವ್ರು. ಆಮೇಲೆ ಇಲ್ಲಿ ಏನೋ ತೊಗೊಳತ್ತಿದ್ರು ಅವ್ರು ತಿನ್ನಾಕದು, ಕೇಕು ಎಲ್ಲ ಇತ್ತು. ನಾ ಕೇಕ್ ಕೊಡಿಸ್ತಾರೇನೋ ಅಂತ ಅಂದ್ಕೊಂಡು ಅದನ್ನೂ ಮಾಡಲಿಲ್ಲ ಅವ್ರು. ಅವ್ರೇನೋ ತೊಗೊಳತ್ತಿದ್ರ, ಪಪ್ಸ್ ತೊಗೊಂಡ್ರು, ಆಮೇಲೆ ಕೋಲ್ಡ್ ಡ್ರಿಂಕ್ ತೊಗೊಂಡ್ರು. ತೊಗೊಂಡು ಹಂಗೆ ಇಲ್ಲಿ ನಮ್ಮನ್ನ ಇಲ್ಲಿ ನಿಲ್ಲಿಸಿದ್ರು. ನಿಲ್ಲಿಸಿ ಇಲ್ಲೇ ಇರ್ರಿ ನೀವು ಬರ್ತೀನ ಅಂಥೇಳಿ ಎಲ್ಲೋ ಹೋದ್ರು ಅವ್ರು. ಹ್ಞೂ ಆಯ್ತು ಅಂದ್ಕೊಂಡು ನಾನು ಹಂಗೆ ನಿಂತ್ನಿ. ಎಲ್ಲಿ ಹೋದರು ಏನೋ ಗೊತ್ತಿಲ್ಲ, ನಮ್ಮನ್ನ ಒಂದು ಕಡೆ ನಿಲ್ಲಿಸ್ಬಿಟ್ಟು ಅವ್ರು ಹೋದರು. ನಾನು ಮತ್ತು ಮಕ್ಕಳು ಅವ್ರಿಗೋಸ್ಕರ ವೇಟ್ ಮಾಡ್ತಾ ನಿಂತಿದ್ದು. ಆಮೇಲೆ ಬಂದು ನನ್ನ ಕೈಯಾಗ ಟಿಕೆಟ್ ಕೊಟ್ಟರು.
ಏನು ಟಿಕೆಟ್ ಅಂತ ನೋಡಿ, ಚಾವಾ ಮೂವಿ ಟಿಕೆಟ್ ಸಿಗ್ತದೆ. ಒಂಥರ ಖುಷಿ ಆಯ್ತು. ಚಾವಾ ಮೂವಿ ಇವಾಗ ರಿಲೀಸ್ ಆಗೈತಿ, ಅದ್ರಾಗ ಹಿಂದೂ ಸಾಮ್ರಾಜ್ಯದ ಬಗ್ಗೆ ಐತ್ಲಾ, ಹಿಂಗಾಗಿ ನನಗೂ ನೋಡೋದು ಒಂಥರ. ನಾ ಮೊನ್ನೆ ಅಂದ್ರೆ ಅನ್ನತ್ತಿದ್ದೆ ಅವ್ರಿಗೆ, ಬಟ್ ಬ್ಯಾಡ ಅಂತ ಬಿಟ್ಟಿದ್ದು. ಇಲ್ಲಿ ಎಲ್ಲಿ ಹೋಗೋದು ಬಿಡಂತೆ ಸುಮ್ಮಾಗಿದ್ದು. ಮಕ್ಕಳು ಅಷ್ಟೊತ್ತು ಅಲ್ಲಿ ಕುಂದಿರ್ತಾರಲ್ಲ ಅಂದ್ಕೊಂಡು ನಾವು ಹೋಗಾಕ ಪ್ಲ್ಯಾನ್ ಮಾಡಿರಲಿಲ್ಲ. ಇವತ್ತು ನನ್ನ birthday ಇರೋದ್ರಿಂದ ಅವರ ಚಾವಾ ಮೂವಿ ನೋಡೋಕೆ ಕರ್ಕೊಂಡು ಹೋದ ಅಂತ ಪ್ಲ್ಯಾನ್ ಮಾಡ್ಕೊಂಡು ನಾವ ಟಿಕೆಟ್ ತೆಗೆಸ್ಕೊಂಡು ಬಂದು ಆಮೇಲೆ ನಂಗೆ ಗೊತ್ತಾಗ್ತದ. ನೋಡಿ ಚಾವಾ ಮೂವಿ ಹೆಂಗಿರ್ತೈತೆ ಅಂತ ಲಾಸ್ಟಿಗೆ ಹೇಳ್ತೇನೆ ನಿಮಗೆ. ಇವಾಗ ಒಳಗಡೆ ಹೋಗೋಣ ನಡ್ರಿ, ನಿಮ್ಮನ್ನೂ ಕರ್ಕೊಂಡು ಹೋಗ್ತಾನೆ. ಆದ್ರೆ ಒಳಗಡೆ ವಿಡಿಯೋನ ಮಾಡಲಿಲ್ಲ ನಾನು. ನೋಡು ಸ್ವಲ್ಪ ಮಾಡಿರ್ಬೋದು ಏನೋ ನಂಗೆ ಗೊತ್ತಿಲ್ಲ. ಆದ್ರೆ ಹಸ್ಬೆಂಡ್ ಅವರ ವಿಡಿಯೋ ಮಾಡಿದ್ದಾರೆ ಇವತ್ತಿಂದೆಲ್ಲ. ಆಲ್ಮೋಸ್ಟ್ ಬೈಕ್ ಮೇಲೆ ಹೋಗ್ಬೇಕಾದ್ರೆ ಅಷ್ಟು ನಾನು ವಿಡಿಯೋ ಮಾಡಿದ್ನಿ, ಕಂಟಿನ್ಯೂ ಜಾಸ್ತಿ ಅವರ ವಿಡಿಯೋ ಮಾಡಿದ್ದಾರೆ. ಏನೇನು ಮಾಡಿದಾರೆ ನನಗೂ ಏನೋ ಗೊತ್ತಿಲ್ಲ. ನೋಡೋಣ, ತೋರಿಸ್ತೇನೆ ನಿಮ್ಗೆ ಏನೈತಿ ಹೆಂಗೈತಿ. ಇವಾಗ ಮೂವಿ ನೋಡೋಕಂತ ಒಳಗಡೆ ಹೊಂಟು ಅಂದ್ರೆ ಕೆಳಗಡೆ ಸ್ಮಾರ್ಟ್ ಬಜಾರ್ ಇತ್ತ, ಅದ್ರ ಮೇಲೆನ ಇದು R S S Roopasi cinema hall ಇತ್ತ, ಅಲ್ಲಿಗೆ ಹೋಗಿದ್ವಿ ನಾವು. ಮೂವಿ ಹೆಂಗೈತಿ ಏನು ಎಂತ ಎಲ್ಲ ನಿಂಗೆ ಆಮೇಲೆ ಹೇಳ್ತೇನೆ. ಇವಾಗ ಹಂಗೆ ಒಳಗಡೆ ಹೊಂಟು. ನನ್ನ ವಿಡಿಯೋದಾಗೂ ಸ್ವಲ್ಪ ಮಕ್ಕಳದು ಚಿರಾಡ್ತಿರ್ತಾರೆ, ಹಂಗೆ ಅವ್ರ ಬಾಯ್ ಅಂದರೂ ಸುಮ್ಮನಾಗಿಲ್ಲ, ಹಂಗೆ ಚಿರಾಡ್ತಾರೆ ಅವ್ರು ಭಾಳ. ಯಾವಾಗ ವಿಡಿಯೋ ಮಾಡ್ತಾರೋ ಹಂಗೆ ಅವ್ರು ನೈಟ್ ಮಾಡ್ಬೇಕಂದ್ರೆ ನೈಟ್ ಮಾಡೋ ಅಷ್ಟ್ರಾಗ ಲೇಟ್ ಆಗ್ತೈತಿ ಅವ್ರು ಮಲ್ಕೋತನ. ಹಿಂಗೆ ನಂಗೆ ನೈಟು ವಾಯ್ಸ್ ಕೊಡೋಕೆ ಆಗಂಗಿಲ್ಲ. ಹಿಂಗೆ ನಾನು ಬೆಳಗ್ಗೆ ಕೊಡ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ಮಿಡಲ್ ಮಿಡಲ್ ಒಳಗೆ ವಾಯ್ಸ್ ಮಾಡ್ತಾರೆ ಅವ್ರು. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ ಫ್ರೆಂಡ್ಸ. ಅಲ್ಲಿಂದ ನಾವೀಗ ಹಂಗೆ ಬಂದು ಬಂದ ತಕ್ಷಣ ಲಿಫ್ಟ್ ಒಳಗಡೆನೆ ಮ್ಯಾಲ್ಗಡೆ ಹೋಗ್ಬೇಕಾಗ್ತೈತಿ. ಲಿಫ್ಟ್ ಒಳಗೆ ಹೋಗಿಂತ ಮೊದಲು ಏನು ಮಾಡ್ತಾರೆ ಅಂದ್ರೆ ಟಿಕೆಟ್ ಚೆಕ್ ಮಾಡ್ಕೋ ಮಾಡ್ತಾರೆ. ಟಿಕೆಟ್ ಎರಡು ಕೊಟ್ಟಿರ್ತಾರೆ, ಕೊಡುವಾಗ ಒಂದು ಟಿಕೆಟ್ ಅವ್ರು ಇಟ್ಕೊಂಡು ಲಿಫ್ಟ್ ಒಳಗೆ ನಮ್ಮನ್ನು ಬಿಡ್ತಾರೆ. ಆಮೇಲೆ ಇನ್ನೊಂದು ಟಿಕೆಟ ನಮ್ಮ ಹತ್ರನ ಹಂಗೆ ಇರ್ತೈತಿ. ಇವಾಗ ಟಿಕೆಟ್ ತೊಗೊಂಡ್ರವ್ರ ಟಿಕೆಟ್ ತೊಗೊಂಡ ಒಂದು ಅವ್ರು ತೊಗೊಂಡ ನಮ್ಮನ್ನ ಇವಾಗ ಲಿಫ್ಟ್ ಒಳಗೆ ಹಾ ಕಳಿಸ್ಬಿಟ್ರು. ಇವಾಗ ಮೇಲ್ಗಡೆ ಹೋಗಬೇಕು. ಇವಾಗ ಮೇಲ್ಗಡೆ ಬಂದು ಮೇಲ್ಗಡೆ ಬಂದ ತಕ್ಷಣ ಇಲ್ಲಿದ್ದವ್ರು ಏನು ಮಾಡ್ರವ್ರ, ಏನು ತಂದಿರಿ ನೀವು ಅಂತೇಳಿ ತಿನ್ನಕ್ಕೆ ಕೇಳಿದ್ರೆ, ಪಪ್ಸ್ ಇದ್ವಲ್ಲ, ಪಪ್ಸ್ ಒಳಗೆ ಬಿಡಬಾರ್ದು ಅಂತೇಳಿ ಅವ್ರು ಏನು ಮಾಡಿದ್ರು, ಅವನ ಅವರ ಇಸ್ಕೊಂಡು ಇಟ್ಕೊಂಡ್ರು ಅಲ್ಲೇ. ಆದ್ರೆ ನಾವು ರಿಕ್ವೆಸ್ಟ್ ಮಾಡಿಕೊಂಡು, ರಿಕ್ವೆಸ್ಟ್ ಅಂದ್ರೆ ಮಕ್ಳದರ ನಡುವುದು ಹಶು ಆದ್ರೆ ಏನು ಮಾಡೋದ ಅಂಥೇಳಿ ಅವ್ರು ಇಲ್ಲ ಮಿಡಲಲ್ಲಿ ಬಿಡ್ತಾರೆ ಹೊರಗೆ, ಅವಾಗಾದರೂ ತಿನ್ಬೋದು ನೀವು ಅನ್ನಕತ್ರ, ಇಲ್ಲ ಕೊಡ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡೋಣ ಕೊಟ್ಬಿಟ್ರು ಅವ್ರು. ಇವಾಗ ಮತ್ತೆ ತಂದು ತೊಗೊಂಡ ಒಳಗೆ ಹೋಗ್ಬೇಕಂತ ವೇಟ್ ಮಾಡತ್ತಿದ್ದು. ಹಂಗೆ ಹೊರಗಡೆ ಆ ಕಡೆನೂ ವಿಡಿಯೋನು ಮಾಡಿದ್ರೆ, ಹೊರಗಡೆದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ವಿಡಿಯೋ ಮಾಡತ್ತಿದ್ದು. ಚಾವಾ ಅಂತ ಇಲ್ಲಿ ಬೋರ್ಡ್ ಕೂಡ ಪೋಸ್ಟ್ರು ಕೂಡ ಎಲ್ಲ ಹಾಕಿ ಬಿಟ್ಟಿದ್ರ. ಇವಾಗ ಒಳಗಡೆ ಹೋಗೋಣ ಬರ್ರಿ.
ಒಳಗಡೆ ಫುಲ್ ಲೈಟಿಂಗ್ಸ್ ಇತ್ತು, ಲೈಟ್ ಎಲ್ಲನೂ ಆಫ್ ಇತ್ತು. ಒಳಗಡೆ ನಾವು ಮೂವಿದ ವಿಡಿಯೋ ಮಾಡಿ ಹಾಕಲಿಲ್ಲ, ಅಂದ್ರೆ ನ್ಯೂ ಮೂವಿ ಐತಿ, ವಿಡಿಯೋನ ಮಾಡಿ ಶೇರ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ವಿಡಿಯೋನ ಮಾಡಲಿಲ್ಲ. ಇವಾಗ ಮೂವಿ ಮುಗೀತು. ಮೂವಿ ಮುಗಿಸ್ಕೊಂಡ ಹೊರಗೆ ಬಂದು ಹೊರಗಡೆ ಹಂಗೆ ಕೆಳಗೆ ಬರತ್ತಿತ್ತು. ಕೆಳಗೆ ಬರ್ಬೇಕಾದ್ರೆ ಕೆಳಗೆ ಬರುವಾಗ ಅಲ್ಲೇ ಶಾ ಸ್ಮಾರ್ಟ್ ಬಜಾರ್ ಇತ್ತಲ್ಲ, ಅಲ್ಲೇ ಸ್ವಲ್ಪ ಶಾಪಿಂಗ್ ಮಾಡಿದ್ರೆ ಆಯ್ತಂತ ಶಾಪಿಂಗ್ ಮಾಡತ್ತಿದ್ದು. ಶಾಪಿಂಗ್ ಅಂತ ಏನು ಸಾಮಾನೇನು ಭಾಳ ತೊಗೊಳತ್ತಿರಲಿಲ್ಲ, ಸ್ವಲ್ಪ ಎಣ್ಣೆ, ಬಿಸ್ಕಿಟ, ಚಾಕ್ಲೇಟ್ಸ್ ಅದು ಬೇಕಾಗಿದ್ದು ಹುಡುಗರಿಗೆ, ಅದನ್ನ ತೊಗೊಂಡು ಹೋದ್ರೆ ಆತಂತೇಳಿ ಅದು ತೊಗೊಳತ್ತಿದ್ದು. ಸ್ಮಾರ್ಟ್ ಬಜಾರ್ ಒಂಥರ ಚೆನ್ನಾಗಿತ್ತು, ಎಲ್ಲ ಬ್ರ್ಯಾಂಡೆಡ್ ಇತ್ತು ಮತ್ತು ರೇಟು ಸ್ವಲ್ಪ ಹೈ ಇತ್ತಲ್ಲಿ. ಮತ್ತು ಎಲ್ಲ ಪ್ರಾಡಕ್ಟ್ಸು ಬ್ರ್ಯಾಂಡೆಡ್ ಕೂಡ ಇತ್ತು. ಮತ್ತು ತುಂಬ ಚೆನ್ನಾಗಿತ್ತು ಸ್ಮಾರ್ಟ್ ಬಜಾರು. ಒಂಥರ ಡಿಸಿಪ್ಲಿನ್, ಸಿಸ್ಟಮೆಟಿಕ್. ಆಮೇಲೆ ಇಲ್ಲಿ ಎಲ್ಲ ಟೋಟಲಿ ಎಲ್ಲ ಸಿಗ್ತಿತ್ತು. ಫ್ರೂಟ್ಸ್, ಆಮೇಲೆ ವೆಜಿಟೇಬಲ್ಸು, ಆಮೇಲೆ ಗ್ರಾಸ್ರಿ ಐಟಮ್ ಟೋಟಲಿ ಎಲ್ಲ ಸಿಗ್ತೈತಿ ಇಲ್ಲಿ. ಡ್ರೆಸ್, ಕಿಚನ್ ಎಲ್ಲ ಸಿಗ್ತಾ. ಬಟ್ ನಾವು ಅಲ್ಲೆಲ್ಲ ಏನು ನಮ್ಗೆ ಅವಶ್ಯ ಇರಲಿಲ್ಲ, ನಮ್ಗೆ ಅವಶ್ಯ ಇದ್ದಿದ್ದು ಅಷ್ಟು ತೊಗೊಂಡು ಟೈಮು ಆಗಿತ್ತು. ಹಿಂಗಾಗಿ ಬೇಗ ಮನೆಗೆ ಹೋದ್ರೆ ಆಯ್ತು ಅಂತ ಹೇಳಿ ಏನು ಮಾಡಿದ್ವು, ಸ್ವಲ್ಪ ಕೆಳಗಡೆನ ಅಲ್ಲೇ ನಮ್ಗೇನು ಬೇಕಲ್ಲ ಅದನ್ನಷ್ಟು ತೊಗೊಂಡು ಹೊರಗೆ ಬರಾಕತ್ತು. ನಾವು ಹೊರಗಡೆ ಬರಬೇಕಾದ್ರೂ ಅಲ್ಲಿ ಗೇಟ್ ಹತ್ರನ ಮಕ್ಕಳಿಗೆ ಅಂಥೇಳಿ ಏನೋ ಚಾಕ್ಲೇಟ್ಸ್ ಥರ ಸ್ವೀಟ್ ಇತ್ತು, ಅವ್ನು ಕೊಡತ್ತಿದ್ರು ಅವ್ರು. ಅವನು ಒಂದು ಬೌಲ್ ಒಳಗೆ ಹಾಕಿ ಒಂದು ಬೌ ಸ್ಪೂನ ಮತ್ತು ಒಂದು ಬೌಲ್ ಒಳಗೆ ಅವನಷ್ಟು ಹಾಕಿ ಕೊಟ್ಬಿಡತ್ತ. ಹಂಗೆ ಹೊರಗೆ ಬಂದು ನಾವು ವೇಟ್ ಮಾಡ್ಕೊಂಡು ಕುಂತಿದ್ದು. ಇಲ್ಲಿ ಕಲ್ಕತ್ತಾ ಬಜಾರ ಎಲ್ಲ ಇಲ್ಲೇ ಅದಾವ. ಅವರ ಬಿಲ್ ಮಾಡ್ಸತ್ತಿದ್ರ ಹಸ್ಬೆಂಡ್ ಒಳಗೆ, ನಾವು ಹಂಗೆ ಹೊರಗಡೆ ನಾವು ವೇಟ್ ಮಾಡ್ಕೊತ ಕುಂತಿದ್ದು. ಹಂಗೆ ಅದನ್ನು ಮುಗಿಸ್ಕೊಂಡು ಬರ್ಬೇಕಾದ್ರೆ ಪೆಟ್ರೋಲ್ ಹಾಕಿಸ್ರ ಆಯ್ತಂತೇಳಿ ಪೆಟ್ರೋಲ್ ಕೂಡ ಹಾಕಿಸ್ಕೊಂಡು, ಪೆಟ್ರೋಲ್ ಹಾಕಿಸ್ಕೊಂಡು ಹಂಗೆ ಮತ್ತೆ ಮನೆ ಕಡೆ ಹೊಂಟು. ಮತ್ತು ಹೊರಗಡೆ ಏನಾರು ತೊಗೊಂಡು ಹೋದ್ರೆ ಆಯ್ತು ಅಂಥೇಳಿ ಹೊರಗಡೆನ ಬಿರಿಯಾನಿ ತೊಗೋಬೇಕಂತೇಳಿ ಬಿರಿಯಾನಿ ತೊಗೊಂಡು ಹೋಗಿದ್ದು. ಮತ್ತು ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತೈತೆ ಅಂತ ನಿಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಛಾವಾ ಮೂವಿ ಅಂತೂ ನಿಜವಾಗ್ಲೂ ಅಮೇಜಿಂಗ್, ತುಂಬ ಅಂದ್ರೆ ತುಂಬ ಚೆನ್ನಾಗೈತಿ. ನೀವು ಏನಾದರೂ ಇನ್ನೂ ಯಾರೆಲ್ಲ ನೋಡಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ಒಂದು ಸಲ ನೋಡಿರಿ, ತುಂಬ ಚೆನ್ನಾಗೈತಿ ಮೂವಿ. ಇವಾಗ ನಮ್ಮ ಬಿರಿಯಾನಿ ತೊಗೊಂಡ ಮನೆ ಕಡೆ ಹೊಂಟು. ಇವತ್ತಿನ ವಿಡಿಯೋ ಇಷ್ಟ ರೀ. ಇಷ್ಟವಾದ್ರೆ please like, comment, share and subscribe ಮಾಡೋದನ್ನು ಮರಿಬೇಡ್ರಿ. ಮತ್ತೊಂದು ಹೊಸ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನೆಲ್ನ ನೋಡ್ತಾ ನೋಡಿರಿ, ಸಪೋರ್ಟ್ ಮಾಡಿರಿ. Bye bye, take care.